ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಯಾದ ಸಿಂಗಾಪುರದಲ್ಲಿ ರಾಜ ಕುಳ್ಳ ಚಿತ್ರದಿಂದ ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಜಾನಕಿಯವರು. ಹಾ ಲಾ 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 ಹೋ ರಾ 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 ಹೇ ಹೇ ಲ ಲ ಲಾ. ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆಯೇತಕೆ. ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆಯೇತಕೆ. ಸೇರಿ ಒಂದಾಗಿ ಹಾಡಿ ಹಾಯಾಗಿ ಇಂದು ಬಾನಾಡಿ ನಾವಾಗಿ ಹಾರಾಡುವ. ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆಯೇತಕೆ. ಲಾ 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 ಲಾ. ನಮ್ಮನ್ನು ಕಂಡು ಯಾರು ಏನು ಕೇಳೋ ಹಾಗಿಲ್ಲ, ನಮ್ಮನ್ನು ಬಲ್ಲೋರು ಇಲ್ಲವೇ ಇಲ್ಲ. ಇದೇನು ಆಟ ಬೇಡಿ ಎಂದು ಹೇಳೋರ್ಯಾರಿಲ್ಲ, ಹೀಗೇಕೆ ಎನ್ನೋರು ಕಾಣುವುದಿಲ್ಲ. ಕಣ್ಣಲ್ಲಿ ಅಂದ ಹೇರುವ ಆಸೆ, ನನ್ನಲ್ಲಿ ಬಂದ ಸಾವಿರ ಆಸೆ ಇನ್ನು ಪೂರೈಸದೆ. ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆಯೇತಕೆ. ಲಾ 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 ಲಾ. ನಿಂತಲ್ಲಿ ನಾನು ನಿಲ್ಲಲಾರೆ ಏಕೋ ಕಾಣೆನು, ನಿನ್ನಿಂದ ಹುಚ್ಚಾಗಿ ನೊಂದೆನು ಇನ್ನು. ಕಣ್ಣಲ್ಲಿ ನೀನು ಆಸೆಯನ್ನು ತಂದು ತುಂಬಲು, ಮತ್ತೇರಿ ತೂರಾಡಿ ನೊಂದಿತು ಒಡಲು. ಬೇಡದ ಮಾತು ಏತಕ್ಕೆ ಬೇಕು, ಹಿತವನ್ನು ನೀಡೋ ಮೌನವೇ ಸಾಕು. ಏನು ಸೊಗಸಾಗಿದೆ ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆಯೇತಕೆ. ಲಾ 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 ಲಾ. ಹೂವಲ್ಲಿ ಗಂಧ ಸೇರಿದಂತೆ ನಾವು ಸೇರುವ, ಒಲವಿಂದ ಆನಂದ ಹೊಂದುತ್ತಲಿರುವ. ತಂಗಾಳಿಯಲ್ಲಿ ತೇಲಿ ನಾವು ತೇಲಿ ಹೋಗುವ, ಸಂತೋಷ ಉಲ್ಲಾಸ ಕಾಣುತ್ತಲಿರುವ. ಸೂರ್ಯನೇ ಬರಲಿ ಚಂದ್ರನೇ ಬರಲಿ, ಮಿಂಚುತ್ತಲಿರಲಿ, ಮಳೆ ಹನಿ ಬರಲಿ, ಪ್ರಣಯವು ಸಾಗಲಿ. ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕೆ. ನಿನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕೆ. ಲಾ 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 ಲಾ.